ಅಸಲಿಗೆ ಮಂಡ್ಯದಲ್ಲಿ ಬಿಜೆಪಿಯವರಿಗೆ ನೆಲ ಕಡಿಮೆ ನೆಲೆ ಕಡಿಮೆ, ಆದರೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೇರುಗಳು ಕಾವೇರಿ ಕೊಳ್ಳದಲ್ಲಿ ಆಳವಾಗಿ ಬೇರೂರಿವೆ. ಮೈಸೂರು ಬೆಂಗಳೂರು ಆರು ಪಥದ ರಸ್ತೆ ನಿರ್ಮಾಣದಿಂದ ಬಿಜೆಪಿ ಕೂಡ ಈಗ ಲೈಮ್ ಲೈಟ್ಗೆ ಬಂದಿದೆ. ಜೊತೆಗೆ ಹಾಲಿ ಸಂಸದೆ ಸುಮಲತಾ ಕೇಸರಿ ಬ್ರಿಗೇಡ್ಗೆ ಸ್ವಲ್ಪ ಹತ್ತಿರ ಆಗಿರುವಂತ ಕಾರಣಕ್ಕಾಗಿ ಕಮಲ ಎಲ್ಲರಿಗೂ ಕಾಣುವಂತ ಆಗಿದೆ. ಆಕಾಂಕ್ಷಿಗಳು ಬೇರೆ ಕ್ಷೇತ್ರದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲ. ಕಾಂಗ್ರೆಸ್ ಕೂಡ ಅಭ್ಯರ್ಥಿಯನ್ನ ಅಂತಿಮ ಮಾಡಿಕೊಂಡಿದೆ. ಹಾಗೆಯೇ ಇಲ್ಲಿನ ರಣಕಲಿಗಳು ಯಾರು ಅಂತ ನೋಡ್ತಾ ಹೋಗೋದಾದ್ರೆ ನಾನಾಗ್ಲೇ ಹೇಳ್ತಾ ಇದ್ದೆ, ಎಷ್ಟು ಜೆ ಡಿ ಎಸ್ನಲ್ಲೂ ಕೂಡ ಆಕಾಂಕ್ಷಿಗಳಿದ್ದಾರೆ, ಪಕ್ಷೇತರ ದಲ್ಲೂ ಕೂಡ ಆಕಾಂಕ್ಷಿಗಳು ಇದ್ದಾರೆ ಅಂತೇಳಿ. ಟಿಕೆಟ್ ಕಾಂಗ್ರೆಸ್ ಪಕ್ಷ ಆಲ್ರೆಡಿ ಘೋಷಣೆ ಮಾಡಿಬಿಟ್ಟಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಟಾರ್ ಚಂದ್ರು ಅಲಿಯಾಸ್ ವೆಂಕಟರಮಣೇಗೌಡ ಈ ಬಾರಿ ಸ್ಪರ್ಧೆಯನ್ನ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಿಂದ. ಹಾಗೆಯೇ ಜೆ ಡಿ ಎಸ್ನಿಂದ ಒಂದು ವೇಳೆ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿಯವರು ಜೆ ಡಿ ಎಸ್ಗೆ ಬಿಟ್ಟು ಕೊಟ್ಟಿದ್ದೇ ಆದಲ್ಲಿ ಯಾರು ಸ್ಪರ್ಧೆಯನ್ನ ಮಾಡಬಹುದು? ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಸ್ಪರ್ಧೆಯನ್ನ ಮಾಡಬಹುದಾ ಅಥವಾ ಮಾಜಿ ಶಾಸಕರಾಗಿರುವಂತಹ ಸಿ ಎಸ್ ಪುಟ್ಟರಾಜು ಅವರು ಸ್ಪರ್ಧೆಯನ್ನ ಮಾಡಬಹುದಾ? ಜೆ ಡಿ ಎಸ್ನ ಸುರೇಶ್ ಗೌಡ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಇವರು ಕೂಡ ಮಾಜಿ ಶಾಸಕರು. ಇನ್ನೊಂದು ಕಡೆಯಲ್ಲಿ ಬಿಜೆಪಿ ಸುಮಲತಾ ಅವರನ್ನ ಕಣಕ್ಕೆ ಇಳಿಸುತ್ತಾ ಅಥವಾ ಸುಮಲತಾ ಅವರೇ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಾರಾ ಎನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಇವೆ. ಎಸ್, ಮಂಡ್ಯ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜೆಡಿಎಸ್ನ ಕಾರ್ಯಕರ್ತರು ಕೂಡ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ನಾವು ಕಟ್ಕೊಂಡಿದ್ದೀವಿ. ನಮ್ಮ ಅಪ್ತರಿಗೆ ದೇವೇಗೌಡರು ಮೋಸ ಮಾಡಿಲ್ಲ, ಇನ್ನು ಯೂತ್ ಆಗಿ ನಮ್ಗೆ ಮೋಸ ಮಾಡ್ತಾರ, ಅವ್ರ ಮನೆಯವ್ರು ಮೋಸ ಮಾಡ್ತಾರ? ಕುಟುಂಬ ರಾಜಕಾರಣ ಅಂತ ಇವ್ರು ಏನು ಹೇಳ್ಬೋದು, ಪ್ರತಿಯೊಬ್ಬರು ಮನೇಲಿ ಹೋದೆ ಹಂಗೆಲ್ಲ ತಕ್ಕೊಳಕ್ಕೆ ಹೋದ್ರೆ ಕುಟುಂಬ ನಮಗೆ ಒಂದು ಒಳ್ಳೆ ಲೀಡರ್ಶಿಪ್ ಕ್ವಾಲಿಟಿ ಬೇಕು. ಕುಮಾರಣ್ಣನೇ ಬರ್ಬೋದು, ದೇವೇಗೌಡರೇ ಬರ್ಬೋದು, ಇಲ್ಲ ನಮ್ಮ ಕ್ಷೇತ್ರದಲ್ಲೇ ಯಾರು ಒಬ್ರು ಜೆ ಡಿ ಎಸ್ ಕ್ಯಾಂಡಿಡೇಟ್ ಹಾಕಿದ್ರು ಸಹ ಪ್ರಾಮಾಣಿಕವಾಗಿ ಓಡಾಡ್ಕೊಂಡು ಜೆ ಡಿ ಎಸ್ ಭದ್ರಕೋಟೆ ಗೆಲ್ತೀವಿ. ಇಲ್ಲಿ ಯಾವುದೇ ಗ್ಯಾಂಬ್ಲಿಂಗು, ಯಾವುದೇ ಉಬ್ಬದು ಏನೂ ಇಲ್ಲ. ಪ್ರಾಕ್ಟಿಕಲ್ಲಾಗಿ ಜನ ಪಕ್ ಪಕ್ಕಾ ತಿಳ್ಕೊಂಡಿದ್ದಾರೆ ಯಾರು ಕೆಲಸ ಮಾಡ್ತಾರೆ, ಯಾರು ಕೆಲಸ ಮಾಡೋದಿಲ್ಲ ಅಂತ. ಬೇರೆಯವ್ರ ಬಗ್ಗೆ ನಾವೇನು ಮಾತಾಡೋಕೆ ಹೋಗೋದಿಲ್ಲ. Hundred percent J D S ಭದ್ರಕೋಟೆಯಾಗಿ ಉಳ್ಕೊಂಡೇ ಉಳ್ಕೊತದೆ, ಮುಂದಕ್ಕೂ ಉಳ್ಕೊತದೆ.
ನಿಮ್ಮ ಹೆಸರು?
ಅಭ್ಯರ್ಥಿಯನ್ನು ಮೊದಲೇ ಘೋಷಣೆ ಮಾಡುವ ಮೂಲಕ ಈಗಾಗಲೇ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏನು ಜಿಲ್ಲೆಯ ಶಾಸಕರು ಮತ್ತು ಸಚಿವರೊಂದಿಗೆ ಸೇರಿಕೊಂಡು ಈಗಾಗಲೇ ಕೂಡ ಪ್ರಚಾರಕ್ಕೂ ಕೂಡ ಹೋಗಿ ಜನರನ್ನ ತಲುಪುವಂಥ ಕೆಲಸವನ್ನು ಮಾಡ್ತಿರುವಂಥದ್ದು ಮತ್ತೊಂದು ಅವರಿಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನೊಂದು ಮುಖ್ಯ ವಿಚಾರ ಅಂತ ಏನು ಹೇಳಿದ್ರೆ, ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡೂ ಕೂಡ ಮೈತ್ರಿ ಮಾಡಿಕೊಂಡಿರುವಂಥದ್ದು ಕೂಡ ಏನೀಗ ಕಾಂಗ್ರೆಸ್ಗೆ ವರದಾನ ಆಗುವಂಥದ್ದು. ಯಾಕೆಂದರೆ ಏನೀಗ ಎರಡೂ ಕೂಡ ಮೈತ್ರಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ ಕಾಂಗ್ರೆಸ್ಸನ್ನು ಮಣಿಸುವಂಥ ಕೆಲಸವನ್ನು ಮಾಡ್ತಿದೆ. ಆದರೆ ಕಾಂಗ್ರೆಸ್ ಏಕಾಂಗಿಯಾಗಿ ಜನರನ್ನ ಗೆಲ್ಲುವಂಥ ಕೆಲಸವನ್ನು ಮಾಡಲಿಕ್ಕೆ ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.